ನಮಸ್ಕಾರ, ಇದು ನಾನು ವಿದ್ಯಾಗಣೇಶ. ಇವತ್ತು ನಾನು ಒಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದರಲ್ಲಿ ಬರುವ ಎಲ್ಲ ಘಟನೆಗಳು ನನ್ನ ಕಲ್ಪನೆ ಮಾತ್ರ, ನಿಜ ಅಲ್ಲ. ಕಥೆಯನ್ನು ಕೇಳಿ ಈ ಕಥೆಯ ನಾಯಕಿಯ ಹಾಗೆ ಜೀವನದಲ್ಲಿ ಸಾಧಿಸಲು ಬಯಸುವವರು ನೀವಾದಲ್ಲಿ ನನ್ನ ಬರಹವನ್ನು ಪ್ರೋತ್ಸಾಹಿಸಿ, ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರೊಂದಿಗೆ ಶೇರ್ ಮಾಡಿ. ಬನ್ನಿ ಕಥೆಯೊಳಗೆ ಹೋಗೋಣ. ಶೀರ್ಷಿಕೆ ಸಭಾಷ್ ಚಾರುಮತಿ. ಬರಹ ಮತ್ತು ವಾಚನ ವಿದ್ಯಾಗಣೇಶ ಕುರುವೇರಿ. ಅಮ್ಮ, ಇವತ್ತು ನಡೆದ ಇಂಟರ್ ಕಾಲೇಜ್ ಕ್ವಿಜ್ ಕಾಂಪಿಟಿಷನಲ್ಲಿ ನನಗೆ ಫಸ್ಟ್ ಪ್ರೈಸ್ ಸಿಕ್ಕಿದೆ ಎಂದು ಖುಷಿಯಿಂದ ಹೇಳ್ತಾ ನನ್ನ ಬ್ಯಾಗನ್ನು ಚಾವಡಿಯ ಒಂದು ಬದಿಯಲ್ಲಿಟ್ಟು ಕೈಕಾಲು ತೊಳೆದು ಒಳಗೆ ಪ್ರವೇಶಿಸಿದೆ. ಒಂದು ಲೋಟ ಕಾಫಿಯನ್ನು ನನ್ನ ಕೈಯಲ್ಲಿ ತಂದುಕೊಟ್ಟ ಅಮ್ಮನ ಮುಖವನ್ನು ಗಮನಿಸಿದೆ. ಅಮ್ಮನ ಮುಖದಲ್ಲಿ ಯಾವ ಚಲನೆಯೂ ಇರಲಿಲ್ಲ. ನಿನಗೆ ಒಂದು ಒಳ್ಳೆ ಸಂಬಂಧ ಬಂದಿದೆ, ನಿನ್ನ ಫೋಟೋ ನೋಡಿಯೇ ಹುಡುಗನ ಕಡೆಯವರು ಒಪ್ಪಿಗೆ ಕೊಟ್ಟು ಬಿಟ್ರು ಕಣೇ. ಅಮ್ಮನ ಮಾತನ್ನು ಕೇಳಿದ ನನ್ನ ಮನಸ್ಸು ಗಾಳಿ ಹೋದ ಬಲೂನಿನಂತಾಯಿತು. ಅಪ್ಪ ಆಯಿತು ಅಂತ ಮಾತು ಕೊಟ್ಟು ಬಿಟ್ರು, ಅಮ್ಮ ಮತ್ತೆ ಮುಂದುವರಿಸಿದಳು. ನಾನು ಮುಂದೆ ಕಲಿತೇನೆ, ಜೀವನದಲ್ಲಿ ಏನೇನೋ ಸಾಧಿಸುತ್ತೇನೆ ಎಂದೆಲ್ಲ ಕಾಲೇಜಿಂದ ಬರುವಾಗ ಕನಸು ಕಾಣುತ್ತಾ ಬಂದದ್ದೆಲ್ಲ ನೀರ ಮೇಲಿಟ್ಟ ಬೆಂಕಿಯಂತಾಯಿತು. ಅಮ್ಮ, ನನ್ನಲ್ಲಿ ಒಂದು ಮಾತು ಕೇಳಲೇ ಇಲ್ಲ, ಮೆಲ್ಲ ಹೇಳಿದೆ ನಾನು. ನಿನ್ನಲ್ಲಿ ಕೇಳಲಿಕ್ಕೆ ಎಂತ ಉಂಟು? ನಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು ಕೆಟ್ಟದು ಅಂತ ನಮಗೆ ಗೊತ್ತುಂಟು. ಈಗ ನಿನಗೆ ಮಾತನಾಡಿದ ಸಂಬಂಧ ತುಂಬ ಸ್ಥಿತಿವಂತರು, ಜನರೂ ಒಳ್ಳೆಯವರು, ಹುಡುಗ ನೋಡಲು ಸುಂದರವಾಗಿದ್ದಾನೆ, ಇನ್ನೇನಾಗಬೇಕು ನಿನಗೆ? ಅಮ್ಮ ಕೇಳಿದ್ಲು. ನನಗೆ ಡಿಗ್ರಿ ಮುಗ್ದಿಲ್ಲ ಅಲ್ಲಮ್ಮ, ನಾನು ತುಂಬ ಕಲಿಬೇಕು ಅಂತ ಇದ್ದೆ. ನನಗೆ ದುಃಖದಲ್ಲಿ ಸ್ವರ ಕಟ್ಟಿದಾಗೆ ಆಯಿತು. ನೋಡು, ನಿನಗಿಂತ ಮತ್ತೆ 4 ಜನ ತಂಗಿಯರು, ಒಬ್ಬ ತಮ್ಮನಿದ್ದಾನೆ. ಎಲ್ಲರ ಜವಾಬ್ದಾರಿ ನಮಗಿಲ್ಲವೇ? ಅಪ್ಪ ಬರುವ ಹೊತ್ತಾಯಿತು, ಬೇಗ ಒಳಗೆ ನಡಿ ಅಂದಳು ಅಮ್ಮ. ಏನೇ ಇದ್ದರೂ ತಂದೆಯಲ್ಲಿ ಹೇಳ್ತೇನೆ ಅಂತ ಹೇಳಿ ಹೇಳಿಯೇ ತಂದೆಯಲ್ಲಿ ಒಂದು ಹೆದರಿಕೆ ಹುಟ್ಟಿಸಿ ಇಟ್ಟಿದ್ಲು ಅಮ್ಮ ನಮ್ಮೆಲ್ಲರ ಮನದೊಳಗೆಯೂ. ಅಪ್ಪ ಗುರುಮೂರ್ತಿಗೆ ಒಂದು ಸಣ್ಣ ಖಾಸಗಿ ಕಾರ್ಖಾನೆಯಲ್ಲಿ ಕೆಲಸ. ಹಗಲು ರಾತ್ರಿ ಅಂತ ಶಿಫ್ಟ್ ಕೆಲಸ. ತಂದೆಯ ಸಂಪಾದನೆಯಲ್ಲಿ ನಮ್ಮ ಜೀವನ ಸಾಗಬೇಕಿತ್ತು. ಅಜ್ಜ ಮಾಡಿಯಿಟ್ಟ ಹಳೆಯದಾದ ಒಂದು ಹಂಚಿನ ಮನೆಯಿತ್ತು. ಅದರ ಎದುರಿಗಿದ್ದ ಸ್ವಲ್ಪ ಜಾಗದಲ್ಲಿ ನಾನು ಹೂವಿನ ಗಿಡಗಳನ್ನು ಬೆಳೆಸುತ್ತಿದ್ದೆ. ನನಗೆ ಬೇಸರವಾದಾಗೆಲ್ಲ ನಾನು ಗಿಡಗಳ ಹತ್ತಿರ ಹೋಗಿ ಮಾತನಾಡುತ್ತಿದ್ದೆ. ಮೆಲ್ಲ ಹೊರಗೆ ಬಂದೆ.
ಚಾರು ಬಂದ್ಯಾ ಮಗ ಎಂದು ಚಾರುಮತಿ ಎಂಬ ನನ್ನ ಹೆಸರನ್ನು ಚಾರು ಅಂತ ಪ್ರೀತಿಯಿಂದ ಕರೆದಳು ಅಜ್ಜಿ. ಜಗಲಿಯಲ್ಲಿ ಕೂತಿದ್ದ ಅಜ್ಜಿ ವೀಳ್ಯದೆಲೆಗೆ ಸುಣ್ಣ ಸವರುತ್ತಾ ನನ್ನನ್ನು ವಾತ್ಸಲ್ಯದಿಂದ ನೋಡಿದಳು. ನೋಡು ಮಗೂ, ನಿನ್ನ ವಯಸ್ಸಲ್ಲಿ ನನಗೆ ಮದುವೆಯಾಗಿ ಎರಡು ಮಕ್ಕಳಾಗಿದ್ದಾರೆ. ಮದುವೆ ಅಂತ ಹೇಳಿದ ತಕ್ಷಣ ಯಾಕೆ ನೀನು ಬೇಸರ ಪಡ್ತಿದ್ಯಾ? ಕಳೆದ ತಿಂಗಳು ನೀನು ನೆಟ್ಟ ಗಿಡಗಳನ್ನು ನೋಡು. ಅದರನ್ನು ನೀನು ಮಣ್ಣಿಂದ ತೆಗೆದು ಚಟ್ಟಿಗೆ ಮಣ್ಣು ಹಾಕಿ ಅದರಲ್ಲಿ ನೆಟ್ಟಿದ್ಯಲ್ಲ, ಅದು ಈಗ ಎಷ್ಟು ಸೊಂಪಾಗಿ ಬೆಳೆದು ಹೂ ಬಿಡಲಿಕ್ಕೆ ಶುರುವಾಗಿದೆ ನೋಡು. ಹೇಗೆ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಗಿಡಗಳನ್ನು ತೆಗೆದು ನೆಡುತ್ತೇವೆಯೋ ಹಾಗೆ ಹೆಣ್ಣು ಮಕ್ಕಳು ಕೂಡ ತವರು ಮನೆಯಿಂದ ಗಂಡನ ಮನೆಗೆ ಹೋಗುವುದು ಸಹಜ. ತವರು ಮನೆಯನ್ನು ಗಂಡನ ಮನೆಯನ್ನು ಬೆಳಗಿಸುವ ಸಾಮರ್ಥ್ಯ ಹೆಣ್ಣು ಮಕ್ಕಳಿಗೆ ಮಾತ್ರ ಲಭಿಸಿದ್ದು, ಅಜ್ಜಿ ಹೆಮ್ಮೆಯಿಂದ ಹೇಳಿದಳು. ತಂದೆ ತಾಯಿಯ ಮಾತಿಗೆ ತಪ್ಪದೆ ಮದುವೆಗೆ ಒಪ್ಪಿಯೂ ಆಯಿತು. ಮದುವೆ ಮುಗಿದು ಒಂದು ತುಂಬು ಸಂಸಾರಕ್ಕೆ ಕಾಲಿಟ್ಟಾಯಿತು ನನಗೆ. ದೊಡ್ಡ ಮಾವನವರು, ಸಣ್ಣ ಮಾವನವರು, ಅವರ ಮಕ್ಕಳು ಅಂತ 25 ಮಂದಿ ಒಂದೇ ಮನೆಯಲ್ಲಿ ಒಟ್ಟಿಗೆ ಇದ್ದರು. ಮದುವೆಯ ನಂತರ ನನ್ನ ಓದು ಎಲ್ಲ ನಿಂತೇ ಹೋಯಿತು. ಗಂಡ ಯಾವತ್ತೂ ಕೃಷಿ ಕೆಲಸಗಳಲ್ಲಿ ಪುರುಸೊತ್ತಿಲ್ಲದೆ ದುಡಿಯುತ್ತಿದ್ದ. ದಿನ ಬೆಳಿಗ್ಗೆ ಎದ್ದು ಹಟ್ಟಿ ಕೆಲಸ, ಕೆಲಸದವರಿಗೆ ತಿಂಡಿ ಚಾಯ, ತೋಟ ಕೆಲಸ ಅಂತ ದಿನ ಸಾಗುತ್ತಿತ್ತು. ಎರಡು ಹೆಣ್ಣು ಮಕ್ಕಳಾದರು ನನಗೆ. ಇನ್ನು ಮಕ್ಕಳನ್ನಾದರೂ ಚೆನ್ನಾಗಿ ಓದಿಸಬೇಕು ಎಂದು ಮನದಲ್ಲಿ ಅಂದುಕೊಂಡಿದ್ದೆ. ಮಕ್ಕಳು ಸ್ವಲ್ಪ ದೊಡ್ಡವರಾದಾಗ ನಮ್ಮಲ್ಲಿ ಪಾಲಾಯಿತು. ಎಲ್ಲರೂ ಅಲ್ಲಿಯೇ ಹತ್ತಿರ ದೂರ ಅಂತ ಬೇರೆ ಜಾಗ ಮಾಡಿಕೊಂಡು ಬೇರಾದೆವು. ಮಕ್ಕಳು ಶಾಲೆಯಿಂದ ಬಂದಾಗ ಅವರ ಹತ್ತಿರ ಕೂತ್ಕೊಂಡು ಪಾಠ ಓದಿಸುವುದು ನನ್ನ ನಿತ್ಯ ಕೆಲಸದಲ್ಲಿ ಒಂದಾಗಿತ್ತು. ನನ್ನ ಗಂಡ ರಾಜಾರಾಮನಿಗೆ ಅವನ ತೋಟ ಕೆಲಸವಾಯಿತು ಅವನಾಯಿತು ಅಂತ ಮಕ್ಕಳ ವಿಷಯಕ್ಕೆ ತಲೆ ಹಾಕಲು ಬರುತ್ತಿರಲಿಲ್ಲ ಯಾವತ್ತೂ. ಮನೆಯಲ್ಲಿ ಟಿವಿ ಇದ್ದರೆ ಮಕ್ಕಳು ಓದಲು ತೊಂದರೆ ಆಗಬಹುದು ಅಂತ ನಾನು ಟಿವಿಯೇ ಬೇಡ ಅಂದಿದ್ದೆ ಗಂಡನ ಹತ್ರ. ದೊಡ್ಡ ಮಗಳು ಈಗ PUCಗೆ ಮುಟ್ಟಿದ್ದಾಳೆ. ಒಂದು ದಿವಸ ಅವಳ ತಂದೆ ಹತ್ರ ಹೇಳಿದ್ಲು, ಅಮ್ಮನಿಗೆ ಒಂದು ಮೊಬೈಲ್ ಕೊಡಿಸಬೇಕಪ್ಪ, ಹೊರಗಿನ ಪ್ರಪಂಚದಲ್ಲಿ ಏನಾಗ್ತದೆ ಅಂತ ಗೊತ್ತೇ ಆಗುವುದಿಲ್ಲ ಅಮ್ಮನಿಗೆ. ಮಾರನೇ ದಿವಸನೇ ಹೊಸ ಮೊಬೈಲ್ ನನ್ನ ಕೈಗೆ ಬಂತು. ಅದನ್ನು ಹೇಗೆ ಉಪಯೋಗಿಸಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಅದು ಎಲ್ಲವೂ ಕೂಡ ನನ್ನ ಮಕ್ಕಳಿಗೆ ಗೊತ್ತಿತ್ತು. ನನಗೆ ಅಂತ ಫೋನ್ ತಂದಿದ್ದರೂ ಮಕ್ಕಳೇ ಜಾಸ್ತಿ ಅದನ್ನು ಉಪಯೋಗಿಸುತ್ತಿದ್ದರು. ಮಾರನೇ ದಿವಸ ಮಕ್ಕಳು ಶಾಲೆಗೆ ಹೋಗಿದ್ದರು. ನನ್ನ ಫೋನ್ ರಿಂಗ್ ಆಗ್ತಾ ಇತ್ತು. ನಾನು ಅಡಿಗೆ ಮನೆಯಲ್ಲಿ ನಾನು ಹಿಡಿದ ಕೆಲಸವನ್ನು ಮುಗಿಸಿ ಬರುವಷ್ಟರಲ್ಲಿ ಫೋನ್ ಎರಡು ಸಲ ರಿಂಗ್ ಆಗಿ ನಿಂತುಬಿಟ್ಟಿತ್ತು. ಹೋಗಿ ನೋಡಿದೆ. ಯಾರು ಕರೆ ಮಾಡಿದ್ರು ಅಂತ ನೋಡಿ ವಾಪಸ್ ಹಿಂತಿರುಗಿ ಮಾಡಲು ನನಗೆ ಗೊತ್ತಾಗ್ತಾ ಇರಲಿಲ್ಲ. ಗಂಡನಲ್ಲಿ ಕೇಳಿದೆ. ನೀನಾಯಿತು ನಿನ್ನ ಫೋನ್ ಆಯಿತು ಅಂತ ಹೇಳಿಕೊಂಡೆ, ಎಲೆ ಮಂಜಪ್ಪ ಅಲ್ಲಿ ಏನು ಮಾಡ್ತಿದ್ಯಾ ಬಾರೋ ಅಂತ ಹೇಳಿಕೊಂಡು ತೋಟಕ್ಕೆ ಇಳಿದೇ ಬಿಟ್ಟ.
ಅಮ್ಮ, ನೀನು ಯಾಕೆ ಫೋನ್ ತೆಗೀಲೇ ಇಲ್ಲ ಅಂತ ಕೇಳಿಕೊಂಡೇ ನನ್ನ ಚಿಕ್ಕ ಮಗಳು ವಂದನಾ ಶಾಲೆ ವ್ಯಾನಿಂದ ಇಳಿಯುತ್ತಾ ಕೇಳಿದಳು. ನನ್ನ HM ನಿನಗೆ ಎರಡು ಸಲ ಮಾಡಿದ್ರಂತೆ, ನೀನು ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳಿದರು. ನೋಡು ಬೇಕಿದ್ರೆ, ಮೊಬೈಲನ್ನು ನನ್ನ ಕೈಗೆ ಕೊಟ್ಟು ಹೇಳಿದಳು. ನನಗೆ ಅದರನ್ನು ಓಪನ್ ಮಾಡಲಿಕ್ಕೆ ಬರುವುದಿಲ್ಲ ಕಣೇ ಅಂದೆ ನಾನು. ನನ್ನ ಮಾತನ್ನು ಕೇಳಿದವಳು ಎರಡು ಕೈ ಜೋಡಿಸಿ ಚಪ್ಪಾಳೆ ತಟ್ಟಿ ನನ್ನ ದೊಡ್ಡ ಮಗಳು ಚಂದನನ ಹತ್ತಿರಕ್ಕೆ ಹೋಗಿ, ಅಮ್ಮನಿಗೆ ಫೋನ್ ಓಪನ್ ಮಾಡಲಿಕ್ಕೆ ಬರುವುದಿಲ್ಲಂತೆ ಅಂತ ಹೇಳಿ ನಕ್ಕಳು. ದೊಡ್ಡ ಮಗಳು ಚಂದನ ನನ್ನ ಹತ್ತಿರಕ್ಕೆ ಬಂದು ನನಗೆ ಅದರನ್ನು ಹೇಗೆ ಓಪನ್ ಮಾಡೋದು ಅಂತ ಕಲಿಸಿಕೊಟ್ಟಳು. ಹೇಗೆ ಕಾಲ್ ಮಾಡುವುದು, ವಾಟ್ಸಪ್ ನೋಡೋದು, ಫೇಸ್ಬುಕ್ ನೋಡೋದು ಅಂತ ಎಲ್ಲ ವಿವರವಾಗಿ ಹೇಳಿದಳು. ಎಲ್ಲಿಯೂ ಸ್ವಲ್ಪ ಅರ್ಥ ಆದಾಗ ಆಯಿತು ನನಗೆ. ಮಾರನೇ ದಿವಸದಿಂದ ಫೋನ್ ಬಂದರೆ ತೆಗೆಯುವುದು, ವಾಪಸ್ ಮಾಡೋದು ಗೊತ್ತಾಯಿತು. ಬೇರೆ ಎಲ್ಲ ಮರೆತು ಹೋಗಿತ್ತು ನನಗೆ. 2 ದಿವಸ ಬಿಟ್ಟು ದೊಡ್ಡ ಮಗಳ ಹತ್ತಿರ ಕೇಳಿದೆ. ಅಮ್ಮ, ನಿನಗೆ ಮೊನ್ನೆಲ್ಲ ಹೇಳಿಕೊಟ್ಟದ್ದು ವಾಪಸ್ ಕೇಳ್ತಿದ್ಯಲ್ಲ ಎಂದಾಗ ನನಗೆ ಚುಯಿ ಅನಿಸಿತು. ಅಮ್ಮ, ನಮ್ಮ ಶಾಲೆಯಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದಾರೆ, ಇನ್ನು ಎಲ್ಲ ಮೆಸೇಜು ಅದರಲ್ಲಿ ಬರ್ತದಂತೆ ಹೇಳಿದ್ಲು ಚಿಕ್ಕವಳು. ಇನ್ನೆಂತ ಮಾಡೋದು, ಕಲಿಯಲೇಬೇಕು. ದೊಡ್ಡ ಮಗಳ ಹತ್ತಿರ ವಾಪಸ್ ಕೇಳಿದೆ, ವಾಟ್ಸಪ್ ನೋಡೋದು ಹೇಗೆ ಅಂತ ಒಮ್ಮೆ ಕಲಿಸಿಕೊಡ್ತೀಯಾ, ನನಗೆ ಯಾಕೋ ಗೊತ್ತಾಗ್ತಾನೇ ಇಲ್ಲ. ಅಮ್ಮ, ನಿನಗೆ ಎಷ್ಟು ಸಲ ಹೇಳಿದರೂ ಗೊತ್ತಾಗ್ತಾನೇ ಇಲ್ಲ ಅಂತ ಹೇಳ್ತಾ ಚಂದನ ನನಗೆ ಪುನಃ ಕಲಿಸಿಕೊಟ್ಟಳು. ಅವಳು ಹೇಳಿದ ಸ್ಟೆಪ್ಪನ್ನೆಲ್ಲ ಬಾಯ್ಪಾಠ ಮಾಡಿಕೊಂಡೆ. 2-3 ಸಲ ಸರಿಯಾಗಿ ಬಂತು. ಆದರೆ ಫೋನ್ ಅಪ್ಡೇಟ್ ಆದಾಗ ಸ್ವಲ್ಪ ಬದಲಾವಣೆ ಆಯಿತು. ಒತ್ತಿ ನೋಡಲಿಕ್ಕೆ ಭಯ, ಎಲ್ಲಾದರೂ ಫೋನ್ ಹಾಳಾದರೆ ಅಂತ. ಮಕ್ಕಳು ಹೇಗೆ ಬೇಕಿದ್ದರೂ ಒತ್ತಾರೆ, ಹಾಳಾದರೆ ತೆಪ್ಪಗೆ ಅದರನ್ನು ಅದರ ಜಾಗದಲ್ಲಿ ಇಟ್ಟು ನಡೀತಾರೆ. ಹಣದ ತಲೆಬಿಸಿ ಇಲ್ಲ ಅವರಿಗೆ. ನಾನು ಅವರ ಹಾಗೆ ಬೆಳೆದವಳಲ್ಲಲ್ಲ. ಇನ್ನೇನು ಮಾಡೋದು ಈಗ, ಮಕ್ಕಳ ಹತ್ರನೇ ಕೇಳಬೇಕಷ್ಟೆ. ವಾಪಸ್ಸು ಕೇಳಿದಾಗ ಚಂದನ ಹೇಳಿದ್ಲು, ಸ್ವಲ್ಪ ಆಚೆ ಈಚೆ ಒತ್ತಿ ನೋಡಮ್ಮ, ಸ್ಟೆಪ್ಪನ್ನು ಬಾಯ್ಪಾಠ ಹೊಡೆದ್ರೆ ಹಾಗೇ ಆಗ್ತದೆ. ಹೌದಲ್ಲ, ಕಲಿಯಲೇಬೇಕು ನನಗೆ. ಪ್ರಯತ್ನ ಮಾಡಿದೆ. ಈ 3 ಚುಕ್ಕಿ ಉಂಟಲ್ಲ ಇದರಲ್ಲಿ, ಅದನ್ನು ಒತ್ತಬೇಕಾ ಅವಳ ಹತ್ರ ಕೇಳಿದೆ. ನನ್ನನ್ನೇ ದುರುಗುಟ್ಟಿ ನೋಡಿದಳು ಅವಳು. ಒತ್ತು ಬೇಡ, ಫೋನ್ ಈಗ ಹೊಟ್ಟುತ್ತದೆ ದೊಡ್ಡಕ್ಕೆ ಹೇಳಿದಳು. ಅವಳು ಹೇಳಿದ ತಕ್ಷಣ ನಾನು ಫೋನಿಂದ ಕೈ ತೆಗೆದೆ. ಅದನ್ನು ನೋಡಿದವಳು, ಅಮ್ಮ ನಿನ್ನ ತಲೆಗೆ ಹೋಗುವುದೇ ಇಲ್ಲ ಎಂದು ಕಿರಿಚಲಿಕ್ಕೆ ಶುರು ಮಾಡಿದಳು.
ಅವಳು ಕಿರುಚುವುದನ್ನು ನೋಡಿ ನನಗೆ ಸಿಟ್ಟು ಬಂತು. ಸಾಕು ನಿಲ್ಲಿಸು ಎಂದೆ ಮಗಳನ್ನು ನೋಡಿ. ನಾಲ್ಕು ಶಬ್ದ ಇಂಗ್ಲಿಷ್ನಲ್ಲಿ ಮಾತನಾಡಿಕೊಂಡು ಫೋನಿನಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಲೈಕ್ ಬಂದಿದೆ, ಎಷ್ಟು ಸಿಕ್ಕಿದೆ ಅಂತ ನೋಡ್ತಾ ಇದ್ದರೆ ನಿಮಗೆ ಎಲ್ಲ ಗೊತ್ತುಂಟು ಅಂತ ತಿಳಿದುಕೊಳ್ಳುವುದು ಬೇಡ. ನಾನು ಮದುವೆಯಾದ ನಂತರ ಇಷ್ಟು ವರ್ಷವೂ ನನ್ನ ಇಷ್ಟಾರ್ಥಗಳನ್ನೆಲ್ಲ ಮರೆತು ಗಂಡ ಮಕ್ಕಳಿಗಾಗಿ ನನ್ನ ದಿವಸಗಳನ್ನು ಕಳೆದಿದ್ದೇನೆ. ತಂದೆ ತಾಯಿಗೆ ಹೀಗೆ ಎದುರು ಉತ್ತರ ಕೊಟ್ಟವಳಲ್ಲ ನಾನು. ಅಪ್ಪ ಅಮ್ಮನ ಕಷ್ಟವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ ಎಂದು ಹೇಳುತ್ತಾ ಅಲ್ಲಿಂದ ಸರಿದೆ. ಮಕ್ಕಳ ಮಾತುಗಳು ನನಗೆ ಬೇಸರವನ್ನು ಉಂಟು ಮಾಡಿಸಿತು. ಇಷ್ಟು ವರ್ಷವೂ ನಾನು ನನ್ನ ಜೀವನವನ್ನು ವ್ಯರ್ಥ ಮಾಡಿದೆನಾ? ನನ್ನ ಮನದೊಳಗೆ ನಾನು ಕೇಳಿಕೊಂಡೆ. ಇಲ್ಲ, ನಾನು ನಿರ್ಧಾರ ಮಾಡಿದ ಹಾಗೆ ನನ್ನ ಮಕ್ಕಳನ್ನು ಮನೆಯನ್ನು ಸರಿಯಾದ ದಾರಿಯಲ್ಲಿಯೇ ತಂದಿದ್ದೇನೆ. ಇನ್ನಾದರೂ ನಾನು ನನಗೋಸ್ಕರ ಬದುಕಬೇಕು. ಈ ಲೋಕದಲ್ಲಿ ಎಷ್ಟು ಒಳ್ಳೆಯ ವಿಷಯಗಳುಂಟು, ಯಾವುದಾದರೂ ಒಂದನ್ನು ಹಿಡ್ಕೊಂಡು ಮೇಲೇಳಬೇಕು, ಜೀವನದಲ್ಲಿ ಸಾಧಿಸಿ ತೋರಿಸಬೇಕು ಎಂದು ಮನದೊಳಗೆ ಗಟ್ಟಿ ನಿರ್ಧಾರ ಮಾಡಿದೆ. ಇಷ್ಟು ದಿವಸಗಳು ಮನದೊಳಗೆ ಏಳುತ್ತಿದ್ದ ಬೆಂಕಿಯು ತಣ್ಣಗಾದ ಹಾಗೆ ಅರಿವಾಯಿತು. ಚಾರು, ನೀನೆಲ್ಲಿದ್ಯಾ ಎಂದ ನನ್ನ ಗಂಡ ರಾಜಾರಾಮನ ಮಾತು ನನ್ನನ್ನು ನನ್ನ ಹಳೆ ನೆನಪುಗಳಿಂದ ಹಿಂತಿರುಗಿಸಿತು. ಎಲ್ಲ ಹಳೆ ನೆನಪುಗಳಷ್ಟೇ, ನಡೀರಿ ಹೋಗೋಣ ಎಂದು ಹೇಳುತ್ತಾ ತೋಟದಿಂದ ಮನೆಗೆ ಮುಟ್ಟಿದೆ. ಚಾರು, ನಿನಗೆ ವಯಸ್ಸಾದರೂ ನಿನ್ನ ಜೀವನ ಉತ್ಸಾಹ ಕಡಿಮೆ ಆಗಲಿಲ್ಲ ಎಂದು ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ನಡೀತಾ ಹೇಳಿದ ಗಂಡ ರಾಜಾರಾಮ. ನಮಸ್ತೆ ಮೇಡಮ್ ಅಂತ ಧ್ವನಿಯನ್ನು ಕೇಳಿ ತಿರುಗಿ ನೋಡಿದೆ. ಮುಖ ತುಂಬ ನಗುವನ್ನು ಚೆಲ್ಲಿ ನಮಸ್ಕರಿಸಿದಳು 25 ವರ್ಷ ಪ್ರಾಯದ ಯುವತಿಯೋರ್ವಳು. ಏನಾಗಬೇಕು ಅಂತ ನಾನು ಕೇಳುವ ಮೊದಲೇ, ಮೇಡಮ್ ನಿಮ್ಮೊಟ್ಟಿಗೆ ಒಂದು ಸಂದರ್ಶನ ಇಟ್ಕೊಳ್ಳೋಣ ಅಂತ ನಮ್ಮ TV ಚಾನೆಲ್ನವರು ನನ್ನನ್ನು ನಿಮ್ಮಲ್ಲಿಗೆ ಕಳಿಸಿದ್ದಾರೆ. ಇವತ್ತಿನ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿಯೂ ನಿಮ್ಮದೇ ಫೋಟೋ ಉಂಟು. ಸಭಾಷ್ ಚಾರುಮತಿ ಅಂತ ಶೀರ್ಷಿಕೆಯೊಂದಿಗೆ ಕೃಷಿ ಕ್ಷೇತ್ರದಲ್ಲಿ ಸಾಧಿಸಿದ ಮಹಿಳೆ ಅಂತ ನಿಮ್ಮ ಫೋಟೋ ಹಾಕಿದ್ದಾರೆ. ನಿಮಗೆ ಸರಕಾರದಿಂದ ಪ್ರಶಸ್ತಿಯೂ ಬಂದಿದೆ. ಅದರ ಬಗ್ಗೆ ನಿಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬಹುದೇ? ಕೇಳಿದ್ಲು ಯುವತಿ. ಅವಳ ಮಾತನ್ನು ಕೇಳಿದಾಗ ಜೇನಿನ ಧಾರೆಯನ್ನು ಯಾರೋ ನನ್ನ ಮೇಲೆ ಎರಚಿದಾಗ ಆಯಿತು ನನಗೆ. ಎದೆ ಹಿಗ್ಗಿ ಹೇಳತೊಡಗಿದೆ. ಗೃಹಿಣಿಯಾಗಿ ಮನೆಯಲ್ಲಿ ನಿಲ್ತೇವೆ ಅಂತ ಒಪ್ಪಿಕೊಂಡ ನನ್ನಂಥ ಹೆಣ್ಮಕ್ಕಳೆಲ್ಲರೂ ಕೂಡ ನಮ್ಮನ್ನು ನಾವು ತಿರುಗಿ ನೋಡುವುದೇ 50 ವರ್ಷ ಪ್ರಾಯ ಆಗುವಾಗ. ಆಗ ನಮ್ಮ ಮಕ್ಕಳು ದೊಡ್ಡವರಾಗಿ ಅವರ ದಾರಿಯನ್ನು ನೋಡಿಕೊಂಡು ಹೋಗಿರ್ತಾರೆ. ನಾವು ಮಾಡುವ ಕೆಲಸಗಳಿಗೆ ಸಂಬಳವಿಲ್ಲದ ಕಾರಣ ಆರ್ಥಿಕವಾಗಿ ನಾವು ಯಾರನ್ನಾದರೂ ಅವಲಂಬಿಸಲೇಬೇಕಲ್ವೇ ಎನ್ನುವ ಚಿಂತೆ ನಮ್ಮನ್ನು ಕಾಡಲು ಶುರುವಾಗುತ್ತದೆ. ಮನೆಯಲ್ಲಿರುವವರು ಸ್ವಾಭಾವಿಕವಾಗಿ ಹೇಳುವ ಮಾತುಗಳು ಕೂಡ ನಮ್ಮನ್ನು ಚುಚ್ಚಿದಾಗೆ ಅರಿವಾಗುತ್ತದೆ. ನಮ್ಮ ಪ್ರಾಯದವರೇ ಉದ್ಯೋಗದಲ್ಲಿರುವ ಮಹಿಳೆಯರು ಸ್ವತಂತ್ರವಾಗಿ ಜೀವನ ನಡೆಸುತ್ತಾರೆ ಎನ್ನುವ ಭಾವನೆ ಬರುತ್ತದೆ.
ನಾವು ಇಷ್ಟರ ತನಕ ಬದುಕಿದ ನಮ್ಮ ಬದುಕು ಅರ್ಥರಹಿತ ಎಂದು ಅನಿಸುತ್ತದೆ. ಹಾಗಾದರೆ ನೀವು ನಿಮ್ಮ ಬದುಕಿಗೆ ಅರ್ಥ ಕಲ್ಪಿಸಲು ಕೃಷಿ ಕ್ಷೇತ್ರವನ್ನು ಹೇಗೆ ಆಯ್ಕೆ ಮಾಡಿಕೊಂಡಿರಿ? ಕೇಳಿದ್ಲು ಯುವತಿ. ಹೇಳ್ತೇನೆ. ನಾನು ನನ್ನ ಕಲಿಕೆಯನ್ನು ಅರ್ಧದಲ್ಲಿ ಬಿಟ್ಟು ಮದುವೆ, ಮಕ್ಕಳು ಅಂತ ಕಳೆಯುತ್ತಿದ್ದರೂ ನನ್ನ ಚಿಕ್ಕ ವಯಸ್ಸಿನಿಂದಲೇ ನನ್ನೊಂದಿಗೆ ಬಂದದ್ದು ಕೃಷಿ ಕ್ಷೇತ್ರ. ನನ್ನ ಮನೆಯೇ ಪ್ರಪಂಚ ಅಂತ ಅಂದ್ಕೊಂಡಿದ್ದ ನಾನು ಹೊರಗಿನ ಪ್ರಪಂಚವನ್ನು ನೋಡುವಾಗ ವಿಜ್ಞಾನ ಮತ್ತು ತಂತ್ರಜ್ಞಾನ ದೊಡ್ಡ ಆಲದ ಮರವಾಗಿ ಬೆಳೆದು ಬಿಟ್ಟಿತ್ತು. ಹಾಗಾಗಿ ಕೃಷಿ ತರಬೇತಿ ಕೇಂದ್ರಕ್ಕೆ ಸೇರಿಕೊಂಡು ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಕೃಷಿಯಲ್ಲಿ ಅಳವಡಿಸಿ ಹೇಗೆ ಲಾಭ ಪಡೆಯಬೇಕು ಎನ್ನುವುದನ್ನು ಕಂಡುಕೊಂಡೆ. ಸರಕಾರದ ಸೌಲಭ್ಯಗಳನ್ನು ಪಡೆದುಕೊಂಡು ಆರ್ಥಿಕ ಅಡಚಣೆಗಳನ್ನು ನಿಭಾಯಿಸಿದೆ. ಇಷ್ಟು ಕೂಡ ನಿಮ್ಮ ಒಬ್ಬರಿಗೆ ಹೇಗೆ ಸಾಧ್ಯವಾಯಿತು ಮೇಡಮ್? ನಿಮಗೆ ಸಪೋರ್ಟಾಗಿದ್ದವರು ಯಾರು? ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ಅನಿಸಿದಾಗ ಕೃಷಿ ಮಾಡಲಿಕ್ಕೆ ನಮ್ಮದೇ ಜಾಗವಿತ್ತು. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಗಂಡನ ಸಂಪೂರ್ಣ ಸಹಮತವಿತ್ತು. ನನ್ನ ಮನಸ್ಸನ್ನು ಅರಿತು ನಾನು ಮಾಡುವ ಯಾವ ಕೆಲಸಕ್ಕೂ ಅಡ್ಡಿ ಹೇಳಿದವರಲ್ಲ ನನ್ನ ಗಂಡ. ನನ್ನ ಮೇಲೆ ಸಂಪೂರ್ಣ ವಿಶ್ವಾಸವನ್ನು ಇಟ್ಟಿದ್ದರು. ನನ್ನ ಗೆಲುವಿನ ಹಿಂದೆ ನಿಂತದ್ದು ನನ್ನ ಗಂಡ. ನಾವು ಜೀವನದಲ್ಲಿ ಸಾಧಿಸಲು ಪ್ರಾಯವೋ ಕಲಿವಿಕೆಯೋ ಅಡ್ಡಿಯಾಗುವುದಿಲ್ಲ. ನಮ್ಮ ಮನಸ್ಸಿನ ಛಲ ಮತ್ತು ನಮ್ಮ ಮೇಲೆ ನಮಗಿರುವ ಆತ್ಮವಿಶ್ವಾಸ ಎಂಬುದು ನನ್ನ ಅನಿಸಿಕೆ ಎಂದು ಹೇಳಿ ಮುಗಿಸಿದೆ. ಇಳಿವಯಸ್ಸಿನಲ್ಲೂ ಸಾಧಿಸಬಹುದು ಅಂತ ಸಾಧನೆ ಮಾಡಿದ ನೀವು ನಮ್ಮಂಥವರಿಗೆ ಮಾದರಿಯಾಗಿದ್ದೀರಿ ಮೇಡಮ್, ಧನ್ಯವಾದಗಳು ಎಂದು ಹೇಳುತ್ತಾ ಕೈ ಜೋಡಿಸಿ ನನಗೆ ನಮಸ್ಕರಿಸಿ ಹೊರಟಳು ಯುವತಿ. ಧನ್ಯವಾದಗಳು.